Hi students, welcome to Anu Educational Channel. ನಾಲ್ಕನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನ್ನಡ ವಿಷಯದ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ. ಮೊದಲನೆಯದಾಗಿ ಪ್ರಶ್ನೆ ನಂಬರ್ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗೆ ನಾವು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಬೇಕು. ಇಲ್ಲಿ ಮೊದಲನೇ ಪ್ರಶ್ನೆ, ಹೋರಾಡು ಕನ್ನಡಕ್ಕೆ ರನ್ನ ಡ್ಯಾಶ್ ಎಂದು ಕೊಡಲಾಗಿದೆ. ಅ ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ ಎಂದು ಕೊಡಲಾಗಿದೆ. ಇಲ್ಲಿ ಹೋರಾಡು ಕನ್ನಡಕ್ಕೆ ರನ್ನ ಕಲಿಯಾಗಿ ಇದು ಸರಿಯಾದ ಉತ್ತರ. ಆದ್ದರಿಂದ ಉತ್ತರ ಇ ಕಲಿಯಾಗಿ. ಪ್ರಶ್ನೆ ನಂಬರ್ ಎರಡು, ಡ್ಯಾಶ್ ಪ್ರದೇಶಗಳಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಅ ಬಯಲು, ಮಲೆನಾಡು, ಮರುಭೂಮಿ, ಪರ್ವತ ಎಂದು ಕೊಡಲಾಗಿದೆ. ಇಲ್ಲಿ ಉತ್ತರ ಮಲೆನಾಡು ಪ್ರದೇಶಗಳಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಆದ್ದರಿಂದ ಉತ್ತರ ಆ ಮಲೆನಾಡು ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಡ್ಯಾಶ್ ಚಂದ್ರಮತಿ, ಭಾನುಮತಿ, ಕಲ್ಲಮ್ಮ, ಸರಸ್ವತಿ. ಇಲ್ಲಿ ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಚಂದ್ರಮತಿ ಆಗಿದೆ. ಆದ್ದರಿಂದ ಅ ಚಂದ್ರಮತಿ ಎಂದು ನೀವು ಬರೆಯಬೇಕು. ಇಲ್ಲಿ ಈ ಪ್ರಶ್ನೆಯಲ್ಲಿ ಆಯ್ಕೆಗಳನ್ನು ಆರಿಸುವಂತಹ ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ಮೂರು. ಸೂಚನೆಯಂತೆ ಉತ್ತರಿಸಿ. ಇಲ್ಲಿ ಸೂಚನೆಯಂತೆ ನೀವು ಉತ್ತರವನ್ನು ಬರೆಯಬೇಕು. ಇಲ್ಲೂ ಕೂಡ ಮೂರು ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಒಂದೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ಮೂರು. ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ, ವಿರುದ್ಧಾರ್ಥಕ ಪದ ಬರೆಯಿರಿ. ಇಲ್ಲಿ ಒಂದು ಭಯ ಎಂಬ ಪದವನ್ನು ಕೊಡಲಾಗಿದೆ. ಈ ಪದಕ್ಕೆ ನಾವು ಈಗ ವಿರುದ್ಧಾರ್ಥಕ ಪದವನ್ನು ಬರೆಯಬೇಕು. ಭಯ ವಿರುದ್ಧಾರ್ಥಕ ಪದ ಅಭಯವಾಗಿದೆ. ಪ್ರಶ್ನೆ ನಂಬರ್ ಐದು, ಸಮಾನಾರ್ಥಕ ಪದ ಬರೆ. ಇಲ್ಲಿ ಬಾನು ಎಂಬ ಪದಕ್ಕೆ ನಾವು ಸಮಾನಾರ್ಥಕ ಪದವನ್ನು ಬರೆಯಬೇಕು. ಬಾನು ಎಂದರೆ ಚಂದ್ರ ಎಂದು ಅರ್ಥ. ಆದ್ದರಿಂದ ಬಾನು ಇರುವಲ್ಲಿ ನೀವು ಬಿಟ್ಟ ಸ್ಥಳದಲ್ಲಿ ಚಂದ್ರ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಆರು, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಕಡಲು, ಸಮುದ್ರ, ಸಾಗರ ಮತ್ತು ಮೋಡ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಗಮನಿಸಿ, ಕಡಲು, ಸಮುದ್ರ, ಸಾಗರ ಇವು ಭೂಮಿ ಮೇಲೆ ಇರುವಂಥದ್ದಾಗಿದೆ. ಮೋಡ ಇದು ಆಕಾಶದಲ್ಲಿ ಇರುವಂಥದ್ದು. ಆದ್ದರಿಂದ ಇಲ್ಲಿ ಗುಂಪಿಗೆ ಸೇರದ ಪದ ಮೋಡ ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಪದ್ಯವನ್ನು ಪೂರ್ಣಗೊಳಿಸಿ. ಏಳನೇ ಪ್ರಶ್ನೆ, ಬಿಸಿಲ ಝಳಕ್ಕೆ ಕಡಲ ನೀರು ಡ್ಯಾಶ್ ಇಲ್ಲಿಂದ ಬಂದಿತು. ಇಲ್ಲಿಯವರೆಗೆ ನಾವು ಪದ್ಯವನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಈ ಪದ್ಯವನ್ನು ಪೂರ್ಣಗೊಳಿಸಲು ಕೊಡುವಂತಹ ಅಂಕಗಳು ಮೂರು ಆಗಿದೆ. ಇಲ್ಲಿ ನೀವು ಪುಸ್ತಕದಲ್ಲಿ ಕಂಠಪಾಠ ಮಾಡಲು ಹೇಳಿರುವಂತಹ ಎಲ್ಲ ಪದ್ಯವನ್ನು ರೂಢಿಸಿಕೊಳ್ಳಿ. ಅವುಗಳಿಂದ ಯಾವುದಾದರೂ ಒಂದು ಪದ್ಯವನ್ನು ನಿಮಗೆ ಇಲ್ಲಿ ಪದ್ಯವನ್ನು ಪೂರ್ಣಗೊಳಿಸಿ ಎಂದು ಕೊಡಲಾಗುವುದು. ಈಗ ನಾವು ಪದ್ಯವನ್ನು ಪೂರ್ಣಗೊಳಿಸೋಣ. ಬಿಸಿಲ ಝಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ಈ ರೀತಿಯಾಗಿ ಇಲ್ಲಿ ಪದ್ಯವನ್ನು ನೀವು ಪೂರ್ಣಗೊಳಿಸಬೇಕು. ಪ್ರಶ್ನೆ ನಂಬರ್ ನಾಲ್ಕನ್ನು ಗಮನಿಸಿ. ಕೊಟ್ಟಿರುವ ಪದ ಅಥವಾ ವಾಕ್ಯ ಬಳಸಿ ಸ್ವಂತ ವಾಕ್ಯ ರಚಿಸಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಪದವನ್ನು ಬಳಸಿ ನಾವು ಸ್ವಂತ ವಾಕ್ಯವನ್ನು ರಚಿಸಬೇಕು.
ಪಲಾಯನ ಎಂದು ಒಂದು ಪದವನ್ನು ಕೊಡಲಾಗಿದೆ. ಈಗ ಇಲ್ಲಿ ನಾವು ಸ್ವಂತ ವಾಕ್ಯದಲ್ಲಿ ಬಳಸೋಣ. ನಾನು ರಸ್ತೆಯಲ್ಲಿ ಬರುವಾಗ ಹಾವನ್ನು ಕಂಡು ಆ ಸ್ಥಳದಿಂದ ಪಲಾಯನ ಮಾಡಿದೆನು. ಇಲ್ಲಿ ನೀವು ನಿಮ್ಮ ಸ್ವಂತ ವಾಕ್ಯವನ್ನು ಬೇಕಾದರೂ ಉಪಯೋಗಿಸಬಹುದಾಗಿದೆ. ಇಲ್ಲಿ ಎರಡು ಪದಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ಎರಡು. ಎರಡನೇ ಪದವನ್ನು ನೋಡೋಣ. ಸಮಾಚಾರ ಎಂದು ಕೊಟ್ಟಿದ್ದಾರೆ. ನಾನು ಉತ್ತೀರ್ಣನಾದ ಸಮಾಚಾರ ಕೇಳಿ ಸಂತೋಷವಾಯಿತು. ಇಲ್ಲಿ ನಾವು ಒಂದು ಸ್ವಂತ ವಾಕ್ಯವನ್ನು ರಚಿಸಿದ್ದೇವೆ. ಪ್ರಶ್ನೆ ನಂಬರ್ ಐದು, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು ಎಂದು ಕೊಡಲಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ನೀವು ಬರೆಯಬೇಕು. ಇಲ್ಲಿ ಕೊಡಲಾಗುವ ಪ್ರಶ್ನೆಗಳ ಸಂಖ್ಯೆ ಮೂರು. ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳನ್ನು ಕೊಡಲಾಗುತ್ತದೆ. ಒಟ್ಟು ಅಂಕಗಳು ಆರು. ಪ್ರಶ್ನೆ ನಂಬರ್ ಹತ್ತು, ಮಹಾಪ್ರಭು ಏಕೋ ನನ್ನ ದೇಹ ಆರೋಗ್ಯ ಸರಿ ಇಲ್ಲ. ಇಲ್ಲಿ ಈ ಮಾತನ್ನು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹೇಳಿದ ಮಾತಾಗಿದೆ ಎಂದು ಬರೆಯಬೇಕು. ಹನ್ನೊಂದನೇ ಪ್ರಶ್ನೆ, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ಇಲ್ಲಿ ಈಗ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆಯೋಣ. ತಂದೆ ಇಲಿಯು ತಾಯಿ ಇಲಿಗೆ ಹೇಳಿತು. ಪ್ರಶ್ನೆ ನಂಬರ್ ಹನ್ನೆರಡು, ಬಾ ಕಂದ ಇಲ್ಲಿ ಕುಳಿತುಕೋ. ಈಗ ಜೀಜಾಬಾಯಿಯು ಶಿವಾಜಿಗೆ ಹೇಳಿದ ಮಾತಾಗಿದೆ ಎಂದು ನೀವು ಇಲ್ಲಿ ಉತ್ತರಿಸಬೇಕಾಗಿದೆ. ಪ್ರಶ್ನೆ ನಂಬರ್ ಆರು, ಒಂದೇ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಒಂದೇ ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳನ್ನು ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ಐದು. ಹದಿಮೂರನೇ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ದುಡಿದು ಮಡಿಯಬೇಕು? ಉತ್ತರ, ಕನ್ನಡದ ಕಂದ ತಾಯಿ ನುಡಿಗೆ ದುಡಿದು ಮಡಿಯಬೇಕು. ಪ್ರಶ್ನೆ ನಂಬರ್ ಹದಿನಾಲ್ಕು, ಇಲಿಗಳು ಮೊದಲು ಯಾರ ಬಳಿ ಹೋದವು? ಉತ್ತರ, ಇಲಿಗಳು ಮೊದಲು ಸೂರ್ಯನ ಬಳಿ ಹೋದವು. ಪ್ರಶ್ನೆ ನಂಬರ್ ಹದಿನೈದು, ಅಜ್ಜಿಯ ತೋಟದಲ್ಲಿ ಬೆಳೆ ಬೆಳೆಯಲು ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಉತ್ತರ, ಅಜ್ಜಿಯ ತೋಟದಲ್ಲಿ ಬೆಳೆ ಬೆಳೆಯಲು ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. ಹದಿನಾರನೇ ಪ್ರಶ್ನೆ, ರಾಗಿ ಹೇಗೆ ಉದುರುತ್ತದೆ? ರಾಗಿ ಝಲ್ಲ ಝಲ್ಲಾನೆ ಉದುರುತ್ತದೆ. ಪ್ರಶ್ನೆ ನಂಬರ್ ಹದಿನೇಳು, ಮೋಡ ಮೇಲೇರಿದಾಗ ಏನಾಯಿತು? ಉತ್ತರ, ಮೋಡ ಮೇಲೇರಿದಾಗ ತಂಪು ತಗುಲಿತು. ಪ್ರಶ್ನೆ ನಂಬರ್ ಏಳು, ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳು, ಒಟ್ಟು ಅಂಕಗಳು ಹತ್ತು. ಮೊದಲನೇ ಪ್ರಶ್ನೆ ಹದಿನೆಂಟು, ಮಳೆಯಿಂದ ಆಗುವ ಅನುಕೂಲಗಳ ಬಗ್ಗೆ ಬರೆ. ಇಲ್ಲಿ ನಾವು ಈಗ ಮಳೆಯಿಂದ ಆಗುವಂತಹ ಅನುಕೂಲತೆಗಳ ಬಗ್ಗೆ ಬರೆಯಬೇಕು. ಇಲ್ಲಿ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿದರೆ ಸಾಕಾಗಿದೆ. ಬೆಳೆ ಬೆಳೆಯಲು ಅನುಕೂಲವಾಗುತ್ತದೆ, ಕೆರೆಗಳು ಹೊಳೆಗಳು ತುಂಬುತ್ತವೆ, ನಮಗೆ ಕುಡಿಯುವ ನೀರು ಲಭ್ಯವಾಗುತ್ತದೆ, ಮಳೆ ಕೊಯ್ಲು ಅನುಸರಿಸಬಹುದು ಎಂದು ನಾವು ಮಳೆಯಿಂದ ಆಗುವ ಅನುಕೂಲತೆಗಳ ಬಗ್ಗೆ ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವ ಪ್ರಾಣಿಗಳು ಯಾವುವು? ಉತ್ತರ, ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವ ಪ್ರಾಣಿಗಳೆಂದರೆ ಹಾವು, ಕಪ್ಪೆ, ಕೀಟ, ಮೊಲ, ಹಂದಿ, ಮುಂಗುಸಿ ಮುಂತಾದವುಗಳು.
ಪ್ರಶ್ನೆ ನಂಬರ್ ಇಪ್ಪತ್ತು, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉತ್ತರ, ಉಲ್ಲಾಸನಿಗೆ ದಸರೆ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು, ಕಲಾತಂಡಗಳ ಪ್ರದರ್ಶನ, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ತೆನಾಲಿ ರಾಮಕೃಷ್ಣನನ್ನು ಏಕೆ ಸನ್ಮಾನಿಸಲಾಯಿತು? ಉತ್ತರ, ತೆನಾಲಿ ರಾಮಕೃಷ್ಣನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ವಾದ ಮಾಡಲು ಬಂದಿದ್ದ ವಿದ್ಯಾಸಾಗರ ಪಂಡಿತನನ್ನು ಸೋಲಿಸಿ ಆ ಸ್ಥಾನದ ಗೌರವ ಮರ್ಯಾದೆಗಳನ್ನು ಹೆಚ್ಚಿಸಿದ್ದಕ್ಕಾಗಿ ಕೃಷ್ಣದೇವರಾಯನು ತೆನಾಲಿ ರಾಮಕೃಷ್ಣನನ್ನು ಸನ್ಮಾನಿಸಿದನು. ಮುಂದಿನ ಪ್ರಶ್ನೆ ಇಪ್ಪತ್ತೆರಡು, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಇಲ್ಲಿ ಈಗ ನಾವು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆಯನ್ನು ವಿವರಿಸಬೇಕು. ಉತ್ತರ, ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿಯಲ್ಲಿ, ಅಂದರೆ ಬ್ರ್ಯಾಕೆಟ್ನಲ್ಲಿ ಕುಕ್ಕೆಯಲ್ಲಿ ಎಂದು ಕೂಡ ಬರೆಯಬಹುದು, ರಾಗಿ ಬೆಳೆಯಲಿ ಮತ್ತೆ ರಾತ್ರಿಯಲ್ಲಿ ತೆಗೆದುಕೊಂಡು ಬರುತ್ತೇನೆಂದು ಸಮಾಧಾನ ಮಾಡಿದಳು. ಪ್ರಶ್ನೆ ನಂಬರ್ ಎಂಟು, ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಪ್ರತಿಯೊಂದಕ್ಕೂ ನಾಲ್ಕು ಅಂಕಗಳು, ಒಟ್ಟು ಅಂಕಗಳು ಎಂಟು. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ನಿನ್ನ ಹುಟ್ಟುಹಬ್ಬ ಆಚರಿಸಿದ ಬಗ್ಗೆ ನಿನ್ನ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆದು ತಿಳಿಸು. ಇಲ್ಲಿ ನೀವು ನಿಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಬಗ್ಗೆ ನಿಮ್ಮ ಗೆಳೆಯ ಅಥವಾ ಗೆಳತಿಯರಿಗೆ ಒಂದು ಪತ್ರವನ್ನು ಬರೆಯಬೇಕಾಗಿದೆ. ಉದಾಹರಣೆಯಾಗಿ ನಾನು ಇಲ್ಲಿ ಒಂದು ಪತ್ರವನ್ನು ಬರೆದು ತೋರಿಸಿದ್ದೇನೆ, ನೋಡಿಕೊಳ್ಳಿ. ಮೊದಲನೆಯದಾಗಿ ದಿನಾಂಕವನ್ನು ಬರೆಯಬೇಕು. ನಂತರ ನಿಮ್ಮ ಊರಿನ ಹೆಸರನ್ನು ಸ್ಥಳ ಇರುವಲ್ಲಿ ಬರೆಯಿರಿ. ದಿನಾಂಕ ಇಲ್ಲಿ ಯಾವುದಾದರೂ ಒಂದು ದಿನಾಂಕವನ್ನು ನಮೂದಿಸಬೇಕು. ನಂತರ ಸ್ಥಳ, ನಿಮ್ಮ ಊರಿನ ಹೆಸರನ್ನು ಸ್ಥಳ ಎನ್ನುವಲ್ಲಿ ಬರೆಯಬೇಕಾಗಿದೆ. ಪ್ರಿಯ ಗೆಳತಿ, ನಮಸ್ಕಾರ. ನೀನು ಚೆನ್ನಾಗಿದ್ದೀಯೆಂದು ಭಾವಿಸುತ್ತೇನೆ. ಇತ್ತೀಚೆಗೆ ನನ್ನ ಹುಟ್ಟುಹಬ್ಬವನ್ನು ನಮ್ಮ ಮನೆಯಲ್ಲಿ ಆಚರಿಸಲಾಯಿತು. ನನ್ನ ಸ್ನೇಹಿತರು ಮತ್ತು ಬಂಧುಗಳು ಎಲ್ಲರೂ ಬಂದಿದ್ದರು. ನನಗೆ ಚೆನ್ನಾದ ಉಡುಗೊರೆಗಳನ್ನು ಕೊಟ್ಟರು. ಅಮ್ಮನು ರುಚಿಯಾದ ತಿಂಡಿ ತಿನಿಸುಗಳನ್ನು ಮಾಡಿದ್ದರು. ನಾನು ಕೇಕ್ ಕತ್ತರಿಸಿ ಎಲ್ಲರ ಜೊತೆ ಸಂತೋಷವಾಗಿ ಹಂಚಿಕೊಂಡೆ. ನೀನು ಬಂದಿದ್ದರೆ ನನಗೆ ಇನ್ನೂ ಹೆಚ್ಚು ಸಂತೋಷವಾಗುತ್ತಿತ್ತು. ಮುಂದಿನ ಸಲ ತಪ್ಪದೇ ಬರಬೇಕು. ಈ ರೀತಿಯಾಗಿ ನೀವು ನಿಮ್ಮದೇ ಆದಂತಹ ಮಾತುಗಳಲ್ಲಿ ಪತ್ರವನ್ನು ಬರೆಯಬೇಕು. ಇಲ್ಲಿ ನಿನ್ನ ಗೆಳತಿ ಎಂದು ಕೊನೆಯಲ್ಲಿ ಕೊಡಲಾಗಿದೆ. ನಿನ್ನ ಗೆಳತಿ ಎಂದು ಬರೆದು ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆಯಬೇಕು. ಪ್ರಶ್ನೆ ನಂಬರ್ ಇಪ್ಪತ್ನಾಲ್ಕು, ಶಿವಾಜಿಯು ತಾಯಿಯಿಂದ ಕಲಿತ ಮೌಲ್ಯಗಳಲ್ಲಿ ನಿನಗೆ ಇಷ್ಟವಾದ ಮೌಲ್ಯ ಯಾವುದು? ಅದನ್ನು ನಿನ್ನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳುವೆ ಎಂದು ಕೇಳಿದ್ದಾರೆ. ಇಲ್ಲಿ ಉತ್ತರವನ್ನು ನೋಡಿ. ಶಿವಾಜಿಯು ತಾಯಿಯಿಂದ ಧೈರ್ಯ, ಸತ್ಯನಿಷ್ಠೆ ಮತ್ತು ದೇಶಭಕ್ತಿ ಎಂಬ ಮೌಲ್ಯಗಳನ್ನು ಕಲಿತನು. ಅವುಗಳಲ್ಲಿ ನನಗೆ ಧೈರ್ಯ ಎಂಬ ಮೌಲ್ಯ ತುಂಬ ಇಷ್ಟ. ನಾನು ನನ್ನ ಜೀವನದಲ್ಲಿ ಧೈರ್ಯವನ್ನು ಅಳವಡಿಸಿಕೊಂಡು ಯಾವ ಕೆಲಸವನ್ನಾದರೂ ಆತ್ಮವಿಶ್ವಾಸದಿಂದ ಮಾಡುತ್ತೇನೆ. ಕಷ್ಟಗಳು ಬಂದರೂ ಹೆದರದೆ ಎದುರಿಸುತ್ತೇನೆ. ತಪ್ಪು ಮಾಡಿದವರ ಎದುರು ನಿಲ್ಲಲು ಧೈರ್ಯ ಹೊಂದುತ್ತೇನೆ. ಹೀಗೆ ಧೈರ್ಯದಿಂದ ಬದುಕುವುದರಿಂದ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದು. ಇಲ್ಲಿ ನೀವು ನಿಮ್ಮ ಮಾತುಗಳಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕೂಡ ಬರೆಯಬಹುದಾಗಿದೆ.
ಇಲ್ಲಿಯವರೆಗೆ ನಾವು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ಚರ್ಚಿಸಿದ್ದೇವೆ. ಈಗ ನಾವು ಯಾವ ಪಾಠಗಳಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ನೋಡೋಣ. ಇಲ್ಲಿ ಪಾಠಗಳ ಹೆಸರು ಮತ್ತು ಒಟ್ಟು ಪ್ರಶ್ನೆಗಳು ಮತ್ತು ಒಟ್ಟು ಅಂಕಗಳನ್ನು ಕೊಡಲಾಗಿದೆ. ಒಂದೊಂದಾಗಿ ನೋಡಿಕೊಳ್ಳಿ. ಮೊದಲನೆಯದಾಗಿ ಕನ್ನಡಮ್ಮನ ಹರಕೆ ಈ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಒಟ್ಟು ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆದ್ದರಿಂದ ಈ ಪಾಠದಿಂದ ಕೇಳಬಹುದಾದಂತಹ ಪ್ರಶ್ನೆಗಳ ಸಂಖ್ಯೆ ಎರಡು, ಒಟ್ಟು ಅಂಕಗಳು ಎರಡು ಆಗಿದೆ. ಎರಡನೇ ಪಾಠ ಬುದ್ಧಿವಂತ ರಾಮಕೃಷ್ಣ ಈ ಪಾಠದಿಂದ ಎರಡು ಅಂಕದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳು ಎರಡು ಮತ್ತು ಒಟ್ಟು ಅಂಕಗಳು ನಾಲ್ಕು ಆಗಿದೆ. ಮೂರನೇ ಪಾಠ ವೀರಮಾತೆ ಜೀಜಾಬಾಯಿ ಈ ಪಾಠದಿಂದ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎರಡು. ಈ ಪಾಠದಿಂದ ಬರಬಹುದಾದಂತಹ ಅಂಕಗಳು ಆರು ಆಗಿದೆ. ನಾಲ್ಕನೆಯದಾಗಿ ಮಳೆ, ಇದರಿಂದ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವಂತಹ ಪ್ರಶ್ನೆಗಳ ಸಂಖ್ಯೆ ಮೂರು, ಒಟ್ಟು ಅಂಕಗಳು ಆರು ಆಗಿದೆ. ಅಜ್ಜಿಯ ತೋಟದಲ್ಲಿ ಒಂದು ದಿನ, ಇದರಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಮೂರು ಮತ್ತು ಈ ಪಾಠದಿಂದ ಬರಬಹುದಾದಂತಹ ಅಂಕಗಳು ನಾಲ್ಕು ಆಗಿದೆ. ಆರನೆಯದಾಗಿ ದೊಡ್ಡವರು ಯಾರು, ಇದರಿಂದ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎರಡು, ಒಟ್ಟು ಅಂಕಗಳು ಮೂರು ಆಗಿದೆ. ಬೀಸೋ ಕಲ್ಲಿನ ಪದ, ಇದರಿಂದ ಒಂದು ಅಂಕದ ಒಂದು ಪ್ರಶ್ನೆ, ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಈ ಪಾಠದಿಂದ ಕೇಳಬಹುದಾದಂತಹ ಪ್ರಶ್ನೆಗಳು ಮೂರು ಮತ್ತು ಈ ಪಾಠದಿಂದ ಬರಬಹುದಾದಂತಹ ಅಂಕಗಳು ನಾಲ್ಕು ಆಗಿದೆ. ತಾಯಿಗೊಂದು ಪತ್ರ, ಇದರಿಂದ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಗಳ ಸಂಖ್ಯೆ ಎರಡು, ಒಟ್ಟು ಅಂಕಗಳು ಆರು. ವ್ಯಾಕರಣದಿಂದ ಇಲ್ಲಿ ನೋಡಬಹುದು. ಮೊದಲನೆಯದಾಗಿ ಒಂದು ಅಂಕದ ಮೂರು ಪ್ರಶ್ನೆಗಳನ್ನು ಕೊಡಲಾಗುತ್ತದೆ, ನಂತರ ಒಂದು ಅಂಕದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ನೀವು ಬಿಟ್ಟ ಸ್ಥಳದಲ್ಲಿ ಮತ್ತು ಆಯ್ಕೆಯನ್ನು ಆರಿಸಿ ಉತ್ತರ ಬರೆಯುವಂತಹ ಪ್ರಶ್ನೆಗಳಲ್ಲಿ ವ್ಯಾಕರಣದಿಂದ ಆರಿಸಲಾದ ಪ್ರಶ್ನೆಗಳನ್ನು ನೋಡಬಹುದಾಗಿದೆ ಮತ್ತು ಇಲ್ಲವೇ ಇಲ್ಲಿ ಪತ್ರ ಬರೆಯಲು ಕೂಡ ಕೇಳಬಹುದು. ಇಲ್ಲಿ ಒಟ್ಟು ವ್ಯಾಕರಣದಿಂದ ಕೇಳಬಹುದಾದಂತಹ ಪ್ರಶ್ನೆಗಳು ಐದು ಮತ್ತು ವ್ಯಾಕರಣದಿಂದ ಬರಬಹುದಾದಂತಹ ಅಂಕಗಳು ಕೂಡ ಐದು ಆಗಿದೆ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಾಲ್ಕನೇ ತರಗತಿ ಕನ್ನಡ ವಿಷಯದ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ ಮತ್ತು ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ಕೂಡ ಇಲ್ಲಿ ಚರ್ಚಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ವಿಷಯಗಳ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.